ತಂದು ಕೊಟ್ಟಿದ್ದ ದಿವಸನೇ ಆತನ ಮೇಲೆ ಕೇಸ್ ಫೈಲ್ ಮಾಡಬೇಕಾಗಿತ್ತು. ಒಂದು ಆತ <clears throat> ಒಂದು ಪ್ರೈವೇಟ್ ಜಾಗದಿಂದ ತಂದಿದ್ದಾನೋ ಅಥವಾ ಫಸ್ಟ್ ಫಾರೆಸ್ಟ್ ಇಂದ ತಂದಿದ್ದೀನಿ ಅಂತ ಹೇಳ್ದ. First of all forest act ಕೆಳಗಡೆ ಫಾರೆಸ್ಟ್ ಇದರಿಂದ ತಂದ್ರೆ ರಿಸರ್ವ್ ಫಾರೆಸ್ಟ್ ಹೋಗಿ ಗುಂಡಿ ತೆಗೆದು ತರೋದು ಅಲ್ಲೇ ಅಫೆನ್ಸ್. ಒಂದು ಬಾಡಿ ಆಫ್ the dignity ಏನಿರುತ್ತೆ ಅದನ್ನ ಕೂಡ ಫಾಲೋ ಮಾಡಲ್ಲ. ಮಹಜರ್ ಮಾಡ್ಕೊಬೇಕು, ಮ್ಯಾಜಿಸ್ಟ್ರೇಟ್ ಪರ್ಮಿಷನ್ ತಗೋಬೇಕು, ಯಾವುದೂ ಇಲ್ಲದೆ ಆತ ತಂದಿದ್ದ ದಿವಸನೇ ಆತನ ಮೇಲೆ ಫಸ್ಟ್ ಕೇಸನ್ನ ಫೈಲ್ ಮಾಡಬೇಕಾಗಿತ್ತು. ಆತನ ಅಲ್ಲಿಂದಾನೇ ಇನ್ವೆಸ್ಟಿಗೇಷನ್ ಮಾಡ್ಬೇಕಾಗಿತ್ತು. ಆದ್ರೆ ಅವ್ರು ಮಾಡಿದ್ದೇನು, ಏಕಾಕಿ ಬ್ಲೈಂಡ್ ಆಗಿ ಒಂದು ಎಫ್ಐಆರ್ ಹಾಕೊಂತಾರೆ, ಆತನ ಒಂದು ವಿಟ್ನೆಸ್ ತರ ಟ್ರೀಟ್ ಮಾಡ್ತಾರೆ. ಬೆಳಿಗ್ಗೆಲ್ಲ ಆತನ ಕೂರ್ಸ್ಕೊಂಡು ಗುಂಡಿ ತೆಗಿತಾರೆ, ರಾತ್ರಿ ಎಲ್ಲ ಅವ್ನಿಗೆ ಪಾರ್ಟಿ ಮಾಡಕ್ ಬಿಡ್ತಾರೆ. ಈ ತರ ರಾಜಾರೋಷವಾಗಿ ಓಡ್ಕೊಂಡು ಅವ್ನು ಪ್ಲಾನ್ ಮಾಡ್ಕೊಂಡು ನೆಕ್ಸ್ಟ್ ಡೇ ಬರ್ತಾನೆ, ಇನ್ನೊಂದು ಗುಂಡಿ ತೆಗಿಸ್ತಾನೆ. ಅದು ಗುಂಡಿ ಅದು 6 ಅಡಿ 3 ಅಡಿ ತೆಗಿಲಿಲ್ಲ, 22 ಅಡಿ, 26 ಅಡಿ, 18 ಅಡಿ ಅದೇ ತೆಗ್ಸಿದ್ದು. ಸೊ ಇಂಥ ಸ್ಥಿತಿಯಲ್ಲಿ ಏನ್ ಅರ್ಥ ಆಯ್ತು ನಮ್ಗೆ ಅಂದ್ರೆ, ಈ ಆತರ್ಗೆ ತುಂಬಾ ಲಿಬರ್ಟಿ ಕೊಟ್ರು. ಇವತ್ತು ಎಷ್ಟು ಲಿಬರ್ಟಿ ಕೊಟ್ರೆ ಅದರಿಂದ ಆಗಿರ್ತಕ್ಕಂಥ ನಷ್ಟ ಏನು, ಜನಗಳಲ್ಲಿ ಆಗಿರ್ತಕ್ಕಂಥ ಭಾವನೆಗಳಿಗೆ ಧಕ್ಕೆ ಎಷ್ಟಾಗಿದೆ, ನಂಬಿಕೆಗೆ ಎಷ್ಟು ಮೋಸ ಆಗಿದೆ, ಅದನ್ನ ಎಷ್ಟೇ ಸರ್ಕಾರ ಎಷ್ಟೇ ಕಷ್ಟಪಟ್ಟರು ಅದನ್ನ ತುಂಬಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಸೊ ಅಷ್ಟು ಮಾಡಿರ್ತಕ್ಕಂಥದ್ದು ಸಣ್ಣ ಪುಟ್ಟ ಅಪರಾಧ ಅಲ್ಲ. ಕಾನೂನಡಿಯಲ್ಲಿ ಗುಂಪು ಗುಂಪುಗಳ ಮಧ್ಯೆ ಘರ್ಷಣೆ ಆಗಿದೆ, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದಿದೆ, ಮೋಸ ಮಾಡಿದರೆ, ಕಾನೂನನ್ನ ದುರುಪಯೋಗ ಆಗಿದೆ. ಆಮೇಲೆ ಬಹಳ ಜನ ಅದರಿಂದ ಗಲಾಟೆಗಳು ಮಾಡ್ಕೊಳ್ಳುವಂತ ಸ್ಥಿತಿಗಳು ಬಂದಿದೆ, ಒಬ್ರು ಒಬ್ರು ಬೈಯುವಂತ ಸ್ಥಿತಿ ಬಂದಿದೆ. ಸೊ ಎಲ್ಲದಕ್ಕೂ ಬಹಳ ಸೂಕ್ಷ್ಮತೆಯಿಂದ ಆಮೇಲೆ ಆತನ ಎತ್ಕೊಡೋದು, ಆತನ್ನ ಕಂಪ್ಲೀಟ್ ಆಗಿ ನಮ್ಮ ರಾಜ್ಯದಿಂದನೇ ಗಡಿಪಾರು ಮಾಡಬೇಕು. ಅಟ್ the same time ಆತನಿಗೆ ಫುಲ್ ಜುಡಿಷಿಯರಿ ಫುಲ್ ಕಂಪ್ಲೀಟ್ ಆಗಿ ಇಲ್ಲಿ ಯಾರೆಲ್ಲ ಇದ್ರಲ್ಲಿ ಇನ್ವಾಲ್ವ್ ಆಗಿದೆ, ಗಿರೀಶ್ ಮಟ್ಟಣ್ಣನವರು ಹುಸಿ ಬಾಂಬ್ ಇಟ್ಟು ತಗಲಾಕೊಂಡಂತ ಒಬ್ಬ ಜವಾಬ್ದಾರಿಯುತ ಬೇಜವಾಬ್ದಾರಿಯುತವಾದ ಒಬ್ಬ, ಒಂದು ಟೈಮಲ್ಲಿ ಒಬ್ಬ ಏನು ಸರ್ಕಾರಿ ಉದ್ಯೋಗಿ ಇದ್ದಂತವನು, ಆತ ಕೊಟ್ಟಂತ ಹೇಳಿಕೆಗಳು ಎಷ್ಟು ಕೆಟ್ಟ ಕೆಟ್ಟದ ಅವಾಚ್ಯ ಶಬ್ದಗಳಿಂದ ಮಾತಾಡಿದೆ. ಯಾಕೆ ಅವ್ರುಗಳನ್ನೆಲ್ಲ ಸುವೋಮೋಟೋ ಕಂಪ್ಲೇಂಟ್ ತಗೊಂಡು ಅವ್ರಿಗೆ ಅವ್ರ ಮೇಲೆ ಕೇಸ್ ಬುಕ್ ಮಾಡೋಷ್ಟು ತಾಕತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಇಲ್ವಾ? ನ್ಯಾಯವಾದಿಗಳೇ ಬಂದು ಬೀದಿಗಿಳಿಬೇಕಾ? ನಾವು ಆಲ್ರೆಡಿ ಎಸ್ಐಟಿಗೆ ರೆಪ್ರೆಸೆಂಟೇಷನ್ ಕೊಟ್ಟಿದ್ವಿ ಪೋಸ್ಟ್ ಮುಖಾಂತರ. ಇವತ್ತು ಕಳಿಸ್ಕೊಟ್ಟಿರ್ತ, ಇವತ್ತು ನೇರವಾಗಿ ಬಂದು ಯಾಕೆ ಕೊಡ್ತಾ ಇದೀವಿ ಅಂದ್ರೆ, ನಾವು ಒಂದು ವಾರದಿಂದನೇ ಕೊಟ್ಟಿದೀವಿ, ಅದಕ್ಕೆ ಆಕ್ಟ್ ಕೂಡ ಮಾಡ್ತಾ ಇದ್ದಾರೆ ಅವರೆಲ್ಲ. ನಿನ್ನೆ ನೋಡಿದಿರಾ, ಸೌಜನ್ಯ ಭಟ್ ಅವರು ಏನು ಅನನ್ಯ ಭಟ್ ಒಂದು ಮಗು ಫಸ್ಟ್ ಇಲ್ಲ ಅಂತ ಇದೆ ಅಂತ ಹೇಳಿದ್ರು, ನಿನ್ನೆ ರಾತ್ ನಿನ್ನೆ ಇಲ್ಲ ಅಂತ ಹೇಳಿ ದೊಡ್ಡ ನ್ಯೂಸ್ ಆಯ್ತು. ಇವತ್ತು ಪುನಃ ಇದೆ ಅಂತ ಯೂ ಟರ್ನ್ ನೋಡ್ಕೊಂಡ್ರು. ಅಂದ್ರೆ ಇಲ್ಲ, ಆಕೆ ಹೇಳೋದು ಅನನ್ಯ ಭಟ್ಟೆ ಇಲ್ಲ, ಅದು ಖಂಡಿತವಾಗಿಯೂ ಇಲ್ಲ. ಆಯ್ತು, ಇದೇನಾದ್ರೆ ಆಕೆಗೆ ಬುದ್ಧಿ ಸ್ಥಿಮಿತತೆ ಇಲ್ಲ, ಎರಡಲ್ಲಿ ಒಂದಂತೂ ಆಗಿರ್ಬೇಕು. ಸೊ ಇಂಥ ಒಂದು ಪರಿಸ್ಥಿತಿಗಳಲ್ಲಿ ನಾವು.